ಬನ್ನಿ ಅರಮನೆ ನೋಡಿ ಬನ್ನಿ. ಮೊದಲ ಬಾರಿಗೆ ನೋಡ್ತಿರುವುದಲ್ಲ ಅರಮನೆ. ಪಾಪ ಸುಸ್ತಾಯ್ತು. ಹಾಯ್ ಎಲ್ಲ ನಮಸ್ಕಾರ, ಮಾತಾಡೋಡಿಗೆ ಸ್ವಾಗತ ಸುಸ್ವಾಗತ. You are finally Mysore palace. ತೋರುದಿಲ್ಲ ಮಾತ್ರ ಎಂತ ಬಿಸಿಲು ಜಾಸ್ತಿ ಇತ್ತ. ಒಳವೈ ಕಣ್ಕಪ್ಪ ಫಸ್ಟ್ ಟೈಮ್ ಮೈಸೂರು ಪ್ಯಾಲೇಸ್ ಕಮ್ಮ ಇಂತ ನಾವ. ಹಾಗೆ ಹಾಗೆ ನಿಮ್ದೆಂತ ಒಂದ್ ಎರಡು ಎಂತ ಹೇಳುದಿತ್ತ?
ನಮ್ದು ಹೇಳೋಕೆ ಅಂತ ಇಲ್ಲ.
ಆ, ಮತ್ತೆ ಪ್ಯಾಲೇಸ್ ಫಸ್ಟ್ ಟೈಮ್ ಕಂದಿದ್ದ?
ನಂಗೆ ನಿಮ್ದು ಆ, ಕುಂದಾಪುರ ಕನ್ನಡ ಕೇಳ್ಬೇಕು, ನಂಗೆ ಇಷ್ಟ ಅದು.
ಕುಂದಾಪುರ ಕನ್ನಡ, ಕುಂದಾಪುರ ಕನ್ನಡ ಲಾಗಲ್ಲೇ ಕೇಳಿ. ಆ, ಎಲ್ಲ ಎಲ್ಲ ಥರ ಜನ ಇದ್ರಿ ಇಲ್ಲ, ಲೈಟಿಂಗ್ಸ್ ಎಲ್ಲ. ಏ ಈ ಸಣ್ಣ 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 ಹೆಣ್ಣು ಕಂಡಾಗ ಅಗೋ ಅದೆಂತ ಸಣ್ಣ ಸಣ್ಣ ಮಕ್ಕಳ ಹೇಳ್ತಿದ್ದೆ ದೊಡ್ಡ ಗೊಂಬೆ ಗೊಂಬೆ ಜಾಸ್ತಿ ಕೊಡ್ದ ನೀ ಮಕ್ಕಳಿಗೆಲ್ಲ ಎಂಗೇಜ್ ಆಯ್ತು ಮಕ್ಕಳು.
ನಮ್ ಸಾವ್ಕಾರ ಇವ್ರೆ ಮಿಸ್ಟರ್ ಖಾರ. ನಾವೆಲ್ಲ ಸಣ್ಣ ಸಣ್ಣ ಮಕ್ಳು ಕಾಣಕ್ ಮಾತ್ರ ಜಸ್ಟ್ ಏಟೀನ್.
ಪಾಪ ಇವಳು ಯಾ ಎಂಗೇಜ್ ಆಗಿಲ್ಲ,
ನಾನೊಬ್ಳೆ ಸಿಂಗಲ್.
ಸಿಂಗಲ್.
ಆದ್ರೆ ಯಾರು
ಆಮೇಲೆ ಅದೊಂದು ಸಿಂಗಲ್. ಇದೊಂದು ಎಂಟು ವರ್ಷ ನೆನ್ಸ್ಕೊಂಬೇಡಿ, ದೊಡ್ಡಳವಳ ಗಾಮ್ ಗಿಚ್ಚಿ ಕುಳ್ಳಿದಾಳೆ. ಈಗ ಪಾಪ ಎಂಟ್ರಿ ತಕೊಂಬ, ಎಂಟ್ರಿ ಫೀಸ್ ಎಲ್ಲ ಕಂಬ ಅಂತ. ದೊಡ್ಡವರಿಗೆ ನೂರಿಪ್ಪತ್ತು ರೂಪಾಯಿ ಅದ್ರಾಗ ಇತ್ಕೊಂಡು.
ನಂಗೆ ಒಂದ್ ವರ್ಷ ಹೆಚ್ಚಾಯ್ತು ಅಷ್ಟೇ.
ಇವಳಿಗೆ ಒಂದು ವರ್ಷ ಹೆಚ್ಚಾಯ್ತು ಕರೆಕ್ಟ್. ಹದಿನೆಂಟು ವರ್ಷದವರಿಗೆ ಎಪ್ಪತ್ತು ರೂಪಾಯಿ, ಇವಳಿಗೆ ಹತ್ತೊಂಬತ್ತು ವರ್ಷ. ನೀನು ಜನರಲ್ಲಿ ಫಾರಿನಲ್ಲಿ ನೂರು, ನಮಗೆ ಅಡ್ಡಡ್ಡಿ ನೂರಿಪ್ಪತ್ತು. ಫಾರಿನರ್ಸಿಗೆ ಅಂತ ಒಂದು ಸಾವಿರ ರೂಪಾಯಿ ಮಾರ ಅಂತ ರೇಟ್ ಅಣ್ಣ ಯಬ್ಬಿ. ನಾವು ಇಂಡಿಯನ್ಸ್ ಅಡ್ಡಿಲ್ಲ. ಈಗ ಪ್ಯಾಲೇಸ್ ಎಂಟ್ರಿ ಆಯ್ತಾ? ನೀವು ಪ್ಯಾಲೇಸ್ ಕಾಮ್ದಾರಲ್ಲಿ ಇತ್ಕಣಿ ಪ್ಯಾಲೇಸ್ ಕಾಂಬ ಪ್ಯಾಲೇಸ್ ಒಳಗೆಲ್ಲ ಎಂತೆಲ್ಲ ಇತ್ತಂದ ಮತ್ತೆ ಕಂಡೆ ಬಿಡುವ. ಅರಮನೆಗೆ ಪ್ರವೇಶ ಎಷ್ಟು ಗೆಲ್ ಯಾನೇಗ
ಇದು ಇದೇ ನಮ್ಮನೆ.
ಇಲ್ಲಿಂದ ಈಗ ಹಪ
ಹೌದಾ? ಹಂಗಾದ್ರೆ ಇವಳು ಇವ್ರ ಮನೆ ಇಷ್ಟೇ ನಮ್ಮನೆ.
ಭಟ್ಕಳದಾಗಿಬ್ಬದೆ ಅಂತ ಮಾವನ ಮನೆಯ
ಅತ್ತೆ ಮನೆ, ಅತ್ತೆ ಮನೆ ಭಟ್ಕಳ.
ತೋರುದಿಲ್ಲ. ಇದ್ಯಾಂತ ಜನ ಮಾರ ಅಣ್ಣ. ಯಾರೊಬ್ರು ಮೊಬೈಲ್ ಇಟ್ಕೊಂಡ್ಲ, ನನ್ನ ಲೆಕ್ಕದ ಮೊಬೈಲ್ ಹೇಳ್ಕೊತಾರೆ. ಫ್ರೀ ಸರ್ವಿಸ್ ಬಾ ಬಾ ಎಂಟ್ರಿ ತಮ್ಮ. ಇದು ಚಪ್ಪಲ್ ಇಡೋಕೆ ಸೋಲ್
ಮೂವತ್ತು ರೂಪಾಯಿಗೆ
ಉಚಿತ ಸೇವೆ ಮುಣಾನೆ. ಫ್ರೀ ಸರ್ವಿಸ್ ಅನ್ಕ ಮೂವತ್ತು ರೂಪಾಯಿ ತಗೊಂತಿದ್ರು.
ಚೀಲ.
ಬಾಬಾ ಎಂತ ಮಾಡೋಕಾತಿಲ್ಲ, ಉಚಿತ ಕೆಂಪು ಆತಿಲ್ಲ ಈಗ. ಕನ್ನಡ ಮನೆಗೆ ಸಲ ಇದೇ ಯಾರ ಮನೆಗೆ ಅಂತ ಹೇಳೋದು ಇವಳು. ಆ ಇಷ್ಟೇ ಅರಮನೆ ಇಷ್ಟೇ ಹೇಳೋಕೆ ನಮ್ಮ ಜನ ಕರ್ಕೊ ಬಂದೆ. ಇವಳಲ್ಲ ನರ್ಸಿಂಗ್ ಇದ್ರಾಗೆ ಸ್ಟೇಟಿಗೆ ಫಿಫ್ತ್ ರ್ಯಾಂಕ್ ಇವಳು. ಕಾಮಕ್ಕೆ ಹೆಂಗಿದ್ದಾಳೆ ಗಣಿ, ಫಿಫ್ತ್ ರ್ಯಾಂಕ್ ಸ್ಟೇಟಿಗೆ, ಸ್ಟೇಟಿಗೆ ಐದನೇ ರ್ಯಾಂಕ್ ಅಂದ್ರೆ ತಮಾಷೆ. ಮೊದ್ಲಿನ ಕಾಲದಾಗೆಲ್ಲ ಈ ಥರ ಎಲ್ಲ ಐತೆ ಅನ್ಕೊ ಮೈಸೂರಿಗೆ. ಇದು ಕಾಣ ಸ್ವಾಗತಕ್ಕೆ ಇದು ಫಸ್ಟ್ ರಾಜ. ಒಡೆಯರ ಓ, ಇದೆಲ್ಲ ಕಾಣ್ ಮೊದಲಿಂದೆಲ್ಲ ಕಲಾಕೃತಿಗಳು. ಬೆಳ್ಳಿ ಬೆಳ್ಳಿ ಎಲ್ಲ ಬೆಳ್ಳಿ.
ಹಾಯ್
ಹಾಯ್ ಗಾಯ್ಸ್, ನಾನೀಗ ಮೈಸೂರಲ್ಲಿದ್ದೇನೆ, ಮೈಸೂರು ಪ್ಯಾಲೇಸಲ್ಲಿ ಇದ್ದೀನಿ ಮನುಷ್ಯ.
ನಮ್ಗೆ ಅರಮನೆ ಚಾಪಿನೋ ಚಾ.
ಹ್ಮ್ ಇವ್ರದ್ದು ಯಾರ ಮನೆ ಚಾ ಕುಡ್ಕೋಪ ನಾವು.
ನಮ್ಮನೆ ಚಾ ಕುಡ್ಕೊಂಡು ಹೋಗಿ.
ಹಾ, ಚಾ ಕುಡ್ಕೋಪ. ಎಷ್ಟು ಆಳತ್ತಿದ ಇದು? ಎಷ್ಟು ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ನಲವತ್ತೆರಡು ಲಕ್ಷ.
ನಲವತ್ತೆರಡು ಲಕ್ಷ ಸ್ಕ್ವೇರ್ ಫೀಟ್ ಎಷ್ಟಿತ್ತ?
ನಮ್ಮ ಸುದೀಕ್ಷನ್ ದೊಡ್ಡ ಚಿಕ್ಕ ದೊಡ್ಡ ಮಾವಶಿ ಮಗಳು. ಮೌಶಿ ಚಿಕ್ಕಮ್ಮ ಸ್ವಲ್ಪ.
ಇವು ಮಕ್ಸೋಡ ಇವ ಇಲ್ಲಿ ಬಿಡುದಿಲ್ಲ ಈಗ ನನಗೆ. ಇವನು ಒಂದು ಯಾರಾದ್ರು ಹಿಡ್ಕೊಂಡು, ಇಲ್ಲ ನಾ ತೇವಡಿ ಬೀಳುತ್ತೆ, ಇಲ್ಲ ನಾ ತೇವಡಿ ಬೀಳುತ್ತೆ. ಅವ ಮೊಬೈಲ್ ಹಿಡ್ಕೊಂಡು ಎಳಕಂತಿರ್ದಂತ ತನ್ನಾಗ ಇವು ಬಿಡುದಿಲ್ಲ ಈಗ ನಂಗೆ.
ಬೆಳ್ಳಿಯ ಕುರ್ಚಿಗಳು.
ಇದು ಬೆಳ್ಳಿದೀಗ
ಚೆಲ್ಲ ಪೂರ ಚಾಂದಿ.
ಅದೆಲ್ಲದು
ಸಿಲ್ವರ್ ಚೇರ್.
ಕಾಣ್ಲಕ್ ನೀವು ಪ್ಯಾಲೇಸ್ ಹೆಂಗಿತ್ತು. ಈ ಸೈಡ್ ಲೈಟ್ ಎಲ್ಲ ಕಾಣ್ಲಕ್ ಪ್ಯಾಲೇಸ್ ಯಾವ ಥರ ಇತ್ತು ಕಾಣ್. ಈಗ ಮುಂದೆ ಕಾಣ್ತಾ ಇಲ್ಲಕ್ ನೀವು
ಮೈಸೂರು ಅರಮನೆ.
Ambari ಇಪ್ಪುದೆಲ್ಲ ಹೀಗೆ.
ನಾನೇ ತಂದಂಗಲ್ಲ ಬರ್ರಿ, ನಾನೇ ತಂದಂಗ.
Wow fantastic. ಅಲ್ಲೇ ಒಂದು ಫೋಟೋ
ওকে রুমে যাবার আছে, রুমে রুম।
ಇದೆಂತದ ದೊಡ್ಡದೊಂದು ಇದ್ರ ಐತಿ, ಒಬ್ಬರಿಗೆಲ್ಲ ತೋರ್ಲಿ. ಮಕ್ಕಳಿಗೆ ಎಲ್ಲರೂ ರೀಲ್ಸ್ ಇಲ್ಲ, ರೀಲ್ಸ್ ಮಾಡ್ರೆ ನಿಮ್ ಬೆರ್ತಿಗ ಚ್ವಾಗಿತ. ಅಯ್ಯೋ ಅಣ್ಣ ಇದೆಯಂತ ಅಣ್ಣ, ಸೈಕ್ ಅಂದ್ರೆ ಸೈಕ್ ಇದು ಪೇಂಟ್ರೆ ಅಲ್ಲ ಅದು, ಅದ ಯಾರಿಗೂ ಇದು ಗೊತ್ತಿಲ್ಲ ಎಲ್ಲ ಅದು. ಇದು ಯಾವ ಥರ ಹಾಲ್ ಮರ, ಇದು ಸೈಕ್ ಇತ್ತು ಹಾಲ್. ಉಡ್ಡು ಕಾಣ್ಲಕ್ ನೀವು ಹ್ಯಾಂಗಿತ್ತ ಇದು. ದಸರಾ ಟೈಮಾಗ ಆನೆಗೆಲ್ಲ ಮಂಡಿಗೆ ಹಾಕು. ಫೈನಲಿ ನಾವು ಕಣ್ಕ ಬಂತ ಅರಮನೆ ಎಕ್ಸ್ಪೆಕ್ಟ್ ಮಾಡ್ದಷ್ಟಿಲ್ಲ ನಾವು. ನಾವು ಅದೆಲ್ಲ ಆ ಇವಳ್ದೊಂದು ಕೈಯೇ ಹೋಯ್ ಹೋಯ್ ಅಂಬ್ರ ಗ್ಲಾಸ್ ಆಗ ಕಾಣ ಅಯ್ಯ ಅಯ್ಯ ಅದು ಎಷ್ಟು ಹೇಳುವಷ್ಟೇ ಅಂತ ಇಲ್ಲಿ. ಬಟ್ ಒಂದು ಫೋಟೋ ತೆಕ್ಕಂಗೆ ಅದು ಮಾಡಿದ್ರೆ ಅಡ್ಡಿಲ್ಲ, ಒಳಗೆ ಮತ್ತೆ ಅನ್ಸೋದಿಲ್ಲ. ಮತ್ತೆ ರೂಮ್ ಎಲ್ಲ ಸುಮಾರು ಇತ್ತ, ಅದು ಓಡಾಡೋಕೆ ಸುಮಾರು ಹೊತ್ತು ಬೇಕಾಯ್ತು.
ಕಾಲು ನೋವೆಲ್ಲ ಬಂದೋಯ್ತು.
ಕಾಲು ನೋವೆಲ್ಲ ಬಂದೋಯ್ತು ಇಲ್ಲಿ ಇದ್ರ ಕಣಿ. ಇವಳ ಅಮ್ಮ ಇಲ್ಲೇ ಇದ್ರ ಕಣಿ ಇವಳೆ. ಇದನ್ನೇ ಹಾಯ್ ಮುಣ್ಣ, ಬಾಯ್ ಮುಣ್ಣ, ಲಾಸ್ಟ್ ಬಾಯ್ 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 ಇನ್ ಆ ಬಾಯ್ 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 ಅಂದ್ರೆ ಬಾಯ್ ಅಂತಿರ್ತಾಳೆ ಅವಳು.
ಓಟ್ಗಳೇ ಅರಿಶಿಣಿ.
ಟು ನೀವು ಅರಮನೆಯನ್ನು ಒಳಗಿನ ಕಣಕ ಬಂದ್ರಿ, ಅರಮನೆ ಹೆರ್ಗಿಂದ ಹೆಂಗೆ ತೋರ್ತ ಸ್ವಲ್ಪ ದೊಡ್ಡದಿಲ್ಲ, ಅಲ್ಲಿಂದ ಕಾಮ್ಕೋರ ಎಷ್ಟು ದೊಡ್ಡಗಿತ್ತ. ನಾವು ಎಂಟ್ರಿ ಅದ್ರ ಮೇಲಿಂದೆಲ್ಲ ಕಣ್ಕ ಬಂತ. ಅರೆ ಓಡ್ಬತ್ತಾಳ ಓಡ್ಬತ್ತಾಳ. ಓ ಪಿಂಕ್ ಪಿಂಕ್ ಆ ಮಗಿನ ಬಿಟ್ಟಿಗೆ ಇವ್ರು ಓಡಾಡೋದು ಕಣಿಗೆ ಇದೆಯಂತ ಮಾರ ಶೇ. ಅಯ್ಯ ದೇವ್ರೇ, ಅರೆ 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 ಅವಳಿನ ನೆಲದ ಬಿಟ್ರೆ ಹುಡುಗುಡು ಓಡಾಡ್ತಾಳೆ. ಅಯ್ಯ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  ಇದು ಇಷ್ಟು ದೊಡ್ಡ ಗಾರ್ಡನ್ ಮಾರ, ಯಬ್ಬ ರಾಜರಿಗೆ ಹೋದ್ ಮಾರ. ಮೊದ್ಲು ಒಳ್ಳೆ ಕಿಂಗ್ ಕಂಡಾಗಿದ್ದದ್ದು ಹೌದಂಗಾರೆ. ಇಷ್ಟು ದೊಡ್ಡ ಗಾರ್ಡನ್ ಆಗಿ ಕ್ರಿಕೆಟ್ ಎಂತ ಬೇಕಾದ್ರೆ ಆಡ್ಲಿಕ್ಕೆ. I am single ಅವರು ಮದುವೆ ಕಂಡು I am single ಅಂದ್ರೆ ಈಗ ಇಲ್ಲಿ ಗಂಡ ಅಲ್ಲಿದ್ರು, ಹೆಂಡತಿ ಎಲ್ಲಿದ್ರು, ಮಗು ಇಲ್ಲಿತ್ತ, ಎಲ್ಲ ಒಂದೊಂದ್ ದಿಕ್ಕ ಓಡಾಡ್ತಿದ್ರು. ಎಂತ ಸಿಂಗಲ್ ಮರಿ. Full round three sixty degree turn ದೋಸ್ತೆ ಕಾಣಿ ಹ್ಯಾಂಗ್ ತೋರತ್ತಂದಿದ ಮೈಸೂರು ಪ್ಯಾಲೇಸ್. ಫುಲ್ ಗ್ರೌಂಡ್ ಇದು ಎಲ್ಲದು ಪ್ಯಾಲೇಸ್. ಇಡೀ ದೊಡ್ಡ ಮೈದಾನ ಅನ್ಕೊಂಡಾಗಿತ್ತಾಗ ಇದು. ಫೈನಲಿ ಎಲ್ಲದು ಆಯ್ತೀಗ. ಇನ್ನೀಗ ಸೀದಾ ಅಥವಾ
ನನ್ಗೆ ಗೊತ್ತಿಲ್ಲ ಬೆಂಗಳೂರು ಇರ್ಬೇಕು.
ಈಗ ಗೊತ್ತಿಲ್ಲ. ಈಗ ಒಂದೇ ಬೆಂಗಳೂರು ಬೆಂಗಳೂರು ಅರ್ಕುಳ ಒಂದೇ
ಬೆಂಗಳೂರು ಒಂದ್ ಫೋಟೋ ತೆಗಿ ಅಂದ್ರೆ ಸಮ ತೆಗುದಿಲ್ಲ ಈ ಯೂಟ್ಯೂಬರ್.
ಒಂದು ಸಾವಿರ ಫೋಟೋ ತೆಗ್ಸ್ಕೊಂಡಾಳ. ಚಾರ್ಜ್ ಇಲ್ಲ, ಖಾಲಿ ಆಯ್ತು, ಸಾಯ್ಲಿ ಆಯ್ತು. ಮತ್ತು ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.